ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಆ ಹುಷಿ ಹೋಗೋದ್ರೆ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳಿ ಡ್ರಾಪ್ ಆಗಿದ್ ನೋಡ್ಲಿಲ್ಲ ಆಗಿಲ್ಲ ಹಳ್ಳೆ ಡ್ರಾಪ್ ಆಗಿಲ್ಲ ಸಾಯಿ ಈ ತರ ಸಾಯಿ ಒಡಕೆ ಯಾವ್ದು ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗ್ ಬಂದ್ ಚೀಲ ತುಂಬಿದ್ರೆ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತುಂಬ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆಜಿ ಬರಷ್ಟು ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆಜಿ ಎಂಬತ್ತು ಚೀಲ ಐತಿ ಒಂದ್ ಗಿಡದಲ್ಲಿ ಎಷ್ಟು ಬಂದಿದೆ ಏಳರಿಂದ ಎಂಟರವರೆಗೆ ಬಂದ್ ಎಂಟ್ರವರೆಗೆ ಬಂದ್ವಿ ಎಂಟರವರೆಗೆ ಎಣ್ಣಿಸಿದ್ ನಾನು ಹಾಗೆ ಯಾ ಯಾ ಕಡಿಮೆ ಮಿನಿಮಮ್ ಅಂತ ನಾಕೈದ್ಕಂತೋಕೆ ಇಲ್ಲ ನಮಸ್ತೆ ರೈತ ಬಂದವರೇ ನನ್ನ ಹೆಸರು ಮಾರುತಿ ಅಂತ ಹೇಳಿ ದಾವಣಗೆರೆ ಬಂದಿರೋದು ಕಿರಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ಊತಿಂದ ಇಲ್ಲಿ ಒಬ್ಬರನ್ನ ರೈತರನ್ನ ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ ಸರ್ ನಮಸ್ತೆ ನಮಸ್ಕಾರ ಯಾವ ಊರು ಯಾವ डिस्ट्रिक्ट ಬರ್ತೀರಾ ನಮ್ಮ ಊದೇ ಇಲ್ಲಿ ತಾಲೂಕು ಚಿತ್ರದುರ್ಗ डिस्ट्रिक्ट ಮಲ್ಲಕಲ್ಲ ಈಗ ಕಿರಣ್ ಅನ್ನ ಒಂದು ಬಳಕೆ ಮಾಡ್ತಿದ್ದೀವಿ ಒಂದು ವರ್ಷದಿಂದ ಬಳಕೆ ಮಾಡ್ತಿದ್ದೀವಿ ಸರ್ ನಿಮಗೆ ಏನೇನೆ ಅನುಭವ ಬಂದಿದೆ ಸರ್ ಸ್ಪ್ರೇ ಮಾಡಿದಾಗ್ಲಿದ್ದ ಈ ಗೆರೆ ಐತಲ್ಲ ಅದಲ್ಲ ಊಯಿಸಿನ ಕೆಂಪಾಗ್ ಆಗಬಿಟ್ಟಿತ್ತಲ್ಲ ಮತ್ತೆ ಪರೆ ಕಟ್ಟಿತ್ತು ಕ್ಲಾಕ್ ವೈರಸ್ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗೈತು ಸರ್ ಚೆನ್ನಾಗಿ ಈಗ ಇಳುವರಿ ಯಾವ ರೀತಿ ಬಂದಿದೆ ಇಳುವರಿ ಹೋದ್ ಸಲಕ್ಕಿನ್ನ ನಮ್ದು ಫಸ್ಟ್ನೇ ಕ್ರಾಪ್ಕಿನ್ನ ಟ್ರೈ ಮಾಡಿದ್ಮೇಲೆ ಚೆನ್ನಾಗ್ ಬಂದ್ ಸರ್ ತೂಕ ಚೆನ್ನಾಗಿ ಬಂದೆ ಇಳುವರಿನ ಚೆನ್ನಾಗ್ ಏಳರಿಂದ ಎಂಟು ಕೊನೆ ತಕನ ಬಂದತ್ ಹ್ಮ್ ಹ್ಮ್ ಗಿಡದಲ್ಲಿ ಏಳರಿಂದ ಹ್ಮ್ ಹ್ಮ್ ಈಗ ಎಷ್ಟು ಟೈಮ್ ಟ್ರಂಚಿಂಗ್ ಮಾಡಿದ್ವಿ ಎಷ್ಟು ಟೈಮ್ ಎರಡು ಸಲ ಟ್ರಂಚಿಂಗ್ ಮಾಡಿದ್ವಿ ಎರಡು ಸಲ ಸ್ಪ್ರೇ ಮಾಡಿದ್ವಿ ಎರಡು ಟೈಮ್ ಟ್ರಂಚಿಂಗ್ ಟೈಮ್ ಸ್ಪ್ರೇ ಮಾಡಿದ್ವಿ ಈಗ ನಾವು ಮೂರು ಟೈಮ್ ಹೇಳ್ತೀವಿ

ಎಷ್ಟು ಅಡಿಕೆ ಮೂವತ್ ಕ್ವಿಂಟಲ್ ಆಗಿದೆ ಎಷ್ಟಿದೆ ಟೋಟಲ್ ನಿಮ್ದು ಟೋಟಲ್ ಇದು ಎರಡು ಎಕರೆ ಬರುತ್ತೆ ಗಿಡ ಇದೆ ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಹುಷಿ ಆಗ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳನು ಡ್ರಾಪ್ ಆಗಿದ್ ನೋಡ್ಲಿಲ್ಲ ಹಳ್ಳೆ ಡ್ರಾಪ್ ಆಗಿಲ್ಲ ಸಾಯಿ ಈ ತರ ಸಾಯಿ ಒಡಕೆ ಯಾವುದೇ ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗ್ ಇಂಥ ಏರಿಯಾ ಟೆಂಪರೇಚರ್ ಐ ಟೆಂಪರೇಚರ್ ಇರ್ತಕ್ಕಂಥ ಚಳಿಗಾಲ ಭಾಗದಲ್ಲಿ ಹಳಪಿಂಗ್ ಆಗಿಲ್ಲ ಈ ವರ್ಷ ಇಳುವರಿ ತೂಕ ಜಾಸ್ತಿ ಆಯ್ತು ಚೀಲ ತುಂಬಿದ್ರೆ ಚೀಲ ತುಂಬಿದ್ವಿ ಚೀಲ ವ್ಯತ್ಯಾಸಕ್ಕೂ ಅರವತ್ತೈದು ಎಪ್ಪತ್ತು ಕೆಜಿ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆಜಿ ಐತಿ ನಿಮ್ಗೆ ತೂಕ ಚೆನ್ನಾಗಿ ಬಹಳ ಚೆನ್ನಾಗಿ ಇಷ್ಟ ಆಯ್ತು ಮೈಡ್ಸಲ ಬಾಳ ಇತ್ತು ಕಂಟ್ರೋಲ್ ಸುಮ್ನೆ ಅಂಟು ಸುಮ್ನೆ ಜಿಡಿ ಬ್ಲಾಕ್ ವೈರಸ್ ಬಾಳ ಆಗ್ ಬಿಟ್ಟಿತ್ತು ಒಂದೆಲ್ಲಾ ಕೆರಡ್ ಸತ್ಯ ಮಾಡಿದ್ರು ಎರಡು ಸತ್ಯ ಟ್ರೈ ಎರಡ್ ಸಾಲ ಎರಡ್ ಇಲ್ಲ ಫರ್ಟಿಲೈಸರ್ ಸಲ ಒಂದೇ ಸಲ ಒಂದೇ ಸಲ ಈ ಕೊಟ್ಟಿಗೆ ಗೊಬ್ಬರ ಐತೆ ಗೊಬ್ಬರ ಗೊಬ್ಬರ ಐತೆ ಕುರಿ ಗೊಬ್ಬರನೇ ಐತೆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ರಾಸಾಯನಿಕ ಆಲ್ಟೋಪಿಕೋ ಒನ್ ಟೈಮ್ ಕೊಟ್ಟಿದಾ ಅಷ್ಟೇ ಸ್ಪ್ರೇ ಎರಡು ಸತಿ ಕೊಟ್ಟಿದಾರೆ ಎರಡು ಸಲ ಸ್ಪ್ರೇ ಕೊಟ್ಟಿದಾರೆ ಮೂರ್ ಸತೆ ಅಂತ ಹೇಳಿದ್ರು but ಅವ್ರದ್ದು ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ಎರಡು ಟೈಮ್ ಕನೆಕ್ಟ್ ಮಾಡ್ಕிட்ட ತನ ರೋಗಪಾಗ ಏನರ ಇದೆ ಇಲ್ಲ ಸರ್ ಇದೆ ಇನ್ನೊಂದ್ ಮಾಡಬೇಕು ಅರೇ ಇನ್ನೊಂದು ಸ್ಪ್ರೇ ಮಾಡ್ಲಿಲ್ಲ ಮಾಡ್ಲಿಲ್ಲಾ ಈ ಚನ್ನಾಗಿದೆ ಸರ್ ಒಂದು ಗಿಡದಲ್ಲಿ ಎಷ್ಟು ಕೊನೆಗಳು ಬಂದಿದಾವೆ ಒಂದೋ 7 ರಿಂದ 8 ರವರೆಗೆ ಬಂದಿದೆ 8 ರವರೆಗೆ ಬಂದಿದೆ 8 ರವರೆಗೆ ಹೆಂಚಿದೆ ನಾನು ಹೆಚ್ಚು ಕಡಿಮೆ

ರೈತರಿಗೆ ಏನ್ ಇಷ್ಟ ಇಷ್ಟಪಡ್ತೀವಿ ಸರ್ ಸರ್ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ನಂಬಿಕೆ ಇಷ್ಟ ನೂರು ನೋಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಅದಾಗೆಂದು ಕೇರ್ಲ ಅಂದ್ರೆ ಐದನೇ ವರ್ಷದಲ್ಲಿ ನನಗೆ ಇವರು ಫಸ್ಟ್ ಗೆ ನನಗೆ ಡೌಟ್ ಇತ್ತು ಸುಮ್ಮನೆ ಅವರು ಇವ್ರು ಹೇಳ್ತಿರ್ತಾರಲ್ಲ ಏ ಅದನ್ನ ಸ್ಪ್ರೇ ಯಾರಿಗೇನು ಮಾಡಬಾರ್ದು ಸ್ಪ್ರೇ ಮಾಡಬಾರ್ದು ಅದೆಲ್ಲ ಹೇಳ್ತಾರೆ ಆದ್ರೂ ನಾನು ನಂಬಿಕೆ ಯೂಟ್ಯೂಬಲ್ಲೇ ಮೊದಲು ನೋಡಿದ್ದೆ ಅಲ್ಲ ನನ್ನ ಕಂಪ್ನಿದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾರ ಅನ್ನೋದು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೆ ಆ ಪ್ರ ಆಧಾರದ ಮೇಲೆ ನಾನು ಯೂಟ್ಯೂಬಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಕರೆಸಿ ಫ್ರೈ ಮಾಡ್ಸಿರೋದು ಟ್ರೆಂಡಿಂಗ್ ಮಾಡ್ಸಿರೋದು ಮತ್ತೆ ಯಾರ ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ಸರ್ ಈಗ ಅಲ್ಲಿ ನೋಡಿ ನಾನು ಇವ್ರನ್ನ ಕರ್ಸಿರೋದು ಈಗ ನಾವು ಕೆರನ್ ಪ್ರಾಡಕ್ಟ್ ರಿಸಲ್ಟ್ ಕಸ್ಟಮರ್ ಎಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೀವಲ್ಲ ಈಗ ನೀವು ವಿಡಿಯೋ ನೋಡಕ್ಕರ ಬರೀ ಒಂದು ಐದಾರು ಗಿಡ ಅಷ್ಟೇ ನೋಡಿರ್ತೀರಾ ಈಗ ನೀವು ನಮ್ಮ ಕೆರನ್ ಪ್ರಾಡಕ್ಟ್ ಯೂಸ್ ಮಾಡಿದ ಯೂಸ್ ಮಾಡಿದಾಗಿಂದ ಇಡೀ ಪ್ಲಾಟ್ ಅಲ್ಲೇ ಕೊನೆ ಕಾಣ್ತದ ಹೌದಾ ಈ ವಿಡಿಯೋ ನೋಡಿದಕ್ಕು ಪ್ರತ್ಯಕ್ಷ ನೀವು ಅನುಭವ ಪಟ್ಟಿರೋದಕ್ಕೆ ಏನು ನಿಮ್ಗೆ ಡಿಫ್ರೆನ್ಸ್ ಅವಾಗ ಈ ಸ್ಪ್ರೇ ಮಾಡಿದ್ಕೆ ಆಗ್ಲಿ ಒಂದೆರಡು ಮೂರು ಮೂರ್ ನೋಡ್ತಿದ್ವಿ ಅಷ್ಟೇ ಹೌದು ಮತ್ತೆ ಅದ್ರಾಗ ಹುಷಿ ಹೋಗವು ಖುಷಿ ಹೋಗವು ಖುಷಿ ಪೂರ್ತಿ ಹುಷಿ ಪೂರ್ತಿ ಹೋದ ವರ್ಷ ಒಂದು ಐವತ್ತರವತ್ತು ಕ್ವಿಂಟಲ್ ಆಗ ಆಗ್ಬೇಕಾಯ್ತು ಅಡಿಕೆ ಪೂರ್ತಿ ಹುಷಾರು ಎಲ್ಲ ಮತ್ತೆ ಹಳ್ಳೆಲ್ಲ ಫುಲ್ ಡ್ರಾಪ್ ಆಗಿತ್ತು ಆಗಿತ್ತು ಈ ಸತಿ ಹಳ್ಳ ಡ್ರಾಪ್ ನೋಡಿ ನೋಡಿಲ್ಲ ಡ್ರಾಪಿಂಗ್ ಆಗಿಲ್ಲ ಡ್ರಾಪಿಂಗ್ ಅಲ್ಕ ಸರ್ ಬಿದ್ದಿರ್ತದೆ

ಪ್ರಾಡಕ್ಟ್ ಯೂಸ್ ಮಾಡ್ಲಿ ಎಲ್ಲಾ ರೈತರು ಹಂಡ್ರೆಡ್ ಪರ್ಸೆಂಟ್ ಅವ್ರಿಸಲ್ಟ್ ಅಂತ ಗ್ಯಾರಂಟಿ ಬೇಕಾದ್ರೆ ಬಂದ್ ನೋಡ್ಲಿ ನಮ್ಮ ಅನ್ನ ಅದ್ರಾಗ ಏನ್ ಅನುಮಾನ ಇಲ್ಲ ಕಟಿಂಗ್ ಮಾಡದ ಬರ್ತಾರು ತೂಕ ನೋಡಿದ್ರಿ ಎಲ್ಲ ಚೆನ್ನಾಗಿರ್ತಾರೆ ಸರ ಯಾವಾಗೆ ಫೋನ್ ಮಾಡ್ಲಿ ಬೇರೆ ಈ ಅಡಿಕೆಗೂ ವಿಚಾರಕ್ಕೆ ಮತ್ತೆ ಬಾಳೆನ ಹಾಕಿದ್ರಿ ಅದಕ್ಕೂ ಸ್ಪ್ರೇ ಮಾಡ್ರಿ ಅಂತ ಯಾವಾಗ ಫೋನ್ ಮಾಡಿದ್ರು ರಿಟರ್ನ್ ಆದ್ರೂ ಮಾಡ್ತಾರ ಬಿಜಿ ಇದ್ದಾಗ ಮಾಡಾದ್ರೆ ವಿಚಾರ ಹೇಳ್ತಾರ